ನಮಸ್ಕಾರ ಸ್ನೇಹಿತರೆ, ಆತ ಅಸಾಧಾರಣ ಪ್ರತಿಭಾವಂತ, ಸಕಲ ವಿದ್ಯೆಗಳನ್ನ ಅರಿತ ಮಹಾಜ್ಞಾನಿ, ಮಹಾ ಸಾಮ್ರಾಜ್ಯವೊಂದರ ಸೃಷ್ಟಿಗೆ ಪ್ರೇರಣೆಯಾದವ. ತನಗಾದ ಅವಮಾನಕ್ಕೆ ತಕ್ಕ ಶಿಕ್ಷೆಯನ್ನ ನೀಡಲು ಅಪಾರವಾಗಿ ಪರಿಶ್ರಮವನ್ನ ಪಟ್ಟಂತಹ ಸಾಹಸಿ. ಇಂದಿಗೂ ಇತಿಹಾಸ ಪುಟದಲ್ಲಿ ಆತನ ಹೆಸರು ಅಜರಾಮರ. ಜ್ಯೋತಿಷ್ಯ, ವಿಜ್ಞಾನ, ರಾಜನೀತಿ, ವೈದ್ಯಕೀಯ ಹೀಗೆ ಹಲವಾರು ವಿಷಯಗಳಲ್ಲಿ ಅಪಾರವಾದ ಪಾಂಡಿತ್ಯವನ್ನ ಹೊಂದಿದ್ದ ಆತನ ಹೆಸರೇ ಚಾಣಕ್ಯ. ಮಹಾಮೇಧಾವಿಯಾಗಿದ್ದ ಚಾಣಕ್ಯರ ಅಂತ್ಯ ಮಾತ್ರ ಎಂದಿಗೂ ನಿಗೂಢವಾಗಿದೆ. ಹಾಗಾದ್ರೆ ಚಾಣಕ್ಯರ ಸಾವು ಹೇಗಾಯಿತು, ಅವರ ಜೀವನದಲ್ಲಿ ನಡೆದಂತಹ ಘಟನೆಗಳೇನು, ಇವೆಲ್ಲವನ್ನ ತಿಳಿಸಿಕೊಡ್ತೀವಿ ನೋಡಿ. ಚಾಣಕ್ಯ ಈತನನ್ನ ಕೌಟಿಲ್ಯ ಎಂಬ ಹೆಸರಿನಿಂದಲೂ ಕರೆಯಲಾಗತ್ತೆ. ಅರ್ಥಶಾಸ್ತ್ರವನ್ನ ಕೊಡುಗೆಯಾಗಿ ನೀಡಿದಂತಹ ಚಾಣಕ್ಯರಿಗೆ ವಿಷ್ಣುಗುಪ್ತ ಎಂಬ ಹೆಸರು ಕೂಡ ಇತ್ತು. ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿಯೇ ತಂದೆಯನ್ನ ಕಳೆದುಕೊಂಡಂತಹ ಚಾಣಕ್ಯ ಮುಂದೆ ತಕ್ಷಶಿಲೆಯಲ್ಲಿ ವಿದ್ಯಾಭ್ಯಾಸವನ್ನ ಪೂರೈಸಿ ಅಲ್ಲಿಯೇ ಶಿಕ್ಷಕರಾಗಿ ಕೆಲಸವನ್ನ ನಿರ್ವಹಿಸೋಕೆ ಪ್ರಾರಂಭ ಮಾಡ್ತಾರೆ. ಅಪಾರವಾದ ದೇಶಭಕ್ತಿಯನ್ನ ಹೊಂದಿದ್ದಂತಹ ಆಚಾರ್ಯ ಚಾಣಕ್ಯರ ಬದುಕಿನಲ್ಲಿ ನಡೆದಂತಹ ಅದೊಂದು ಘಟನೆ ಅವರನ್ನ ಇನ್ನಷ್ಟು ಕೋಪಗೊಳ್ಳುವಂತೆ ಮಾಡುತ್ತೆ. ಇಡೀ ಜಗತ್ತನ್ನೇ ಗೆಲ್ಲಬೇಕೆಂಬ ಆಸೆಯನ್ನ ಹೊಂದಿದ್ದಂತಹ ಅಲೆಕ್ಸಾಂಡರ್ ಭಾರತವನ್ನ ಕೈವಶ ಮಾಡಿಕೊಳ್ಳೋಕೆ ಭಾರತದತ್ತ ದಂಡೆತ್ತಿ ಬರ್ತಾ ಇದ್ದಾನೆ ಅನ್ನೋ ವಿಷಯ ಚಾಣಕ್ಯರ ಕಿವಿ ಮೇಲೆ ಬೀಳುತ್ತೆ. ಚಾಣಕ್ಯರು ನಂದರ ರಾಜನಾದ ಧನನಂದನ ಸಭೆಗೆ ಹೋಗಿ, ರಾಜ ಧನನಂದ, ಅಲೆಕ್ಸಾಂಡರ್ ನಮ್ಮ ದೇಶಕ್ಕೆ ಮುತ್ತಿಗೆ ಹಾಕೋಕೆ ಬರ್ತಾ ಇದ್ದಾನೆ, ಕೂಡಲೇ ನೀವು ಎಲ್ಲ ರಾಜರನ್ನ ಸೇರಿಸಿಕೊಂಡು ಅಲೆಕ್ಸಾಂಡರ್ನನ್ನ ಹಿಮ್ಮೆಟ್ಟಿಸಿ ಪ್ರಜೆಗಳನ್ನ ಕಾಪಾಡಿ ಅಂತ ಚಾಣಕ್ಯರು ಹೇಳ್ತಾರೆ. ಆದರೆ ಅಲ್ಲಿ ಚಾಣಕ್ಯರ ಮಾತಿಗೆ ಯಾವ ಬೆಲೆಯೂ ಸಿಗೋದೇ ಇಲ್ಲ. ಮಹಾ ಕ್ರೂರಿಯಾಗಿದ್ದಂತಹ ಧನನಂದ ಚಾಣಕ್ಯರಿಗೆ ಅವಮಾನ ಮಾಡಿ ಅವರ ಜುಟ್ಟನ್ನ ಹಿಡಿಸಿ ರಾಜಸಭೆಯಿಂದ ಅವರನ್ನ ಹೊರಗೆ ಹಾಕ್ತಾನೆ. ಈ ಅವಮಾನದಿಂದ ಕೋಪಗೊಂಡಂತಹ ಚಾಣಕ್ಯರು ಧನನಂದನ ಬಳಿ ಬಂದು, ನಿನ್ನ ವಂಶವನ್ನ ನಿರ್ನಾಮ ಮಾಡ್ತೀನಿ, ಅಲ್ಲಿವರೆಗೂ ಬಿಚ್ಚಿರುವ ನನ್ನ ಜುಟ್ಟನ್ನ ಮತ್ತೆ ಕಟ್ಟೋದಿಲ್ಲ ಅಂತ ಶಪಥ ಮಾಡಿ ರಾಜಧಾನಿಯಿಂದ ಹೊರಬಂದು ಧನನಂದನನ್ನ ಸೋಲಿಸಬಲ್ಲಂತಹ ಶಿಷ್ಯನನ್ನ ತಯಾರು ಮಾಡಲು ಸೂಕ್ತವಾದಂತಹ ವ್ಯಕ್ತಿಯನ್ನ ಹುಡುಕಲು ಪ್ರಾರಂಭ ಮಾಡ್ತಾರೆ. ಆಗ ಅವರಿಗೆ ದೊರೆತವನೇ ಚಂದ್ರಗುಪ್ತ.
ಮುಂದೆ ಚಾಣಕ್ಯರು 7 ವರ್ಷಗಳ ಕಾಲ ಚಂದ್ರಗುಪ್ತನಿಗೆ ವಿವಿಧ ತರಬೇತಿಗಳನ್ನು ನೀಡಿ ಆತನನ್ನ ಸಶಕ್ತರನ್ನಾಗಿಸ್ತಾರೆ. ಹಲವಾರು ಸಮಯಗಳ ನಂತರ ಚಂದ್ರಗುಪ್ತ ಚಾಣಕ್ಯರ ಆಣತಿಯಂತೆ ಗುಡ್ಡಗಾಡಿನ ಜನರನ್ನ ಸೇರಿಸಿಕೊಂಡು ಸೈನ್ಯವನ್ನ ಕಟ್ಟಿ ನಂದರನ್ನ ಸೋಲಿಸಲು ಮೌರ್ಯ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡ್ತಾನೆ. ಚಾಣಕ್ಯರ ಶಪಥ ಚಂದ್ರಗುಪ್ತನಿಂದಾಗಿ ನೆರವೇರುತ್ತೆ. ಚಂದ್ರಗುಪ್ತನಿಗೆ ರಾಜ್ಯವನ್ನ ಸರಿಯಾಗಿ ನಡೆಸಲು ಮಾರ್ಗದರ್ಶನವನ್ನ ನೀಡುವಂತಹ ಜವಾಬ್ದಾರಿಯನ್ನ ಚಾಣಕ್ಯರೇ ವಹಿಸಿಕೊಳ್ತಾರೆ. ಚಂದ್ರಗುಪ್ತ ಸುವ್ಯವಸ್ಥಿತವಾಗಿ ರಾಜ್ಯವನ್ನ ನಡೆಸಲು ಅರ್ಥಶಾಸ್ತ್ರವೆಂಬ ಕೃತಿಯನ್ನ ರಚಿಸಿ ಅದರಂತೆ ರಾಜ್ಯಭಾರ ಮಾಡಲು ಸಲಹೆಯನ್ನ ನೀಡ್ತಾರೆ. ಆಚಾರ್ಯ ಚಾಣಕ್ಯರ ಮಾತಿನಂತೆ ನಡೆದುಕೊಂಡಂತಹ ಚಂದ್ರಗುಪ್ತ ಬಹುಬೇಗನೆ ತನ್ನ ಸಾಮ್ರಾಜ್ಯವನ್ನ ಸಂಪದ್ಭರಿತವಾಗಿ ಮಾಡಿಕೊಳ್ತಾನೆ. ಗೆಳೆಯರೇ, ಚಾಣಕ್ಯರು ಅದೆಷ್ಟು ದೂರದೃಷ್ಟಿ ಹಾಗೂ ಚಾಣಾಕ್ಷತನವನ್ನ ಹೊಂದಿದ್ರು ಅಂದ್ರೆ ಮುಂದೆ ಯಾರೂ ಕೂಡ ಚಂದ್ರಗುಪ್ತನನ್ನ ವಿಷ ಹಾಕಿ ಸಾಯಿಸಬಾರ್ದು ಅಂತ ತಮಗೆ ಚಂದ್ರಗುಪ್ತ ದೊರೆತ ದಿನದಿಂದಲೇ ಅವನ ಊಟದಲ್ಲಿ ಸ್ವಲ್ಪ ಸ್ವಲ್ಪವೇ ವಿಷವನ್ನ ಹಾಕ್ತಿದ್ರು. ಈ ವಿಷಯ ಚಂದ್ರಗುಪ್ತನಿಗೆ ತಿಳಿದಿರಲಿಲ್ಲ. ಆದರೆ ಚಾಣಕ್ಯರು ನೀಡುತ್ತಿದ್ದಂತಹ ಆಹಾರವನ್ನ ಸೇವಿಸ್ತಿದ್ದ ಚಂದ್ರಗುಪ್ತನ ದೇಹ ಕ್ರಮೇಣ ವಿಷವನ್ನ ಹೀರಿಕೊಳ್ಳುವಂತಹ ಸಾಮರ್ಥ್ಯವನ್ನ ಪಡೆದುಕೊಂತು. ಮುಂದೆ ಚಂದ್ರಗುಪ್ತನಿಗೆ ಚಾಣಕ್ಯರು ವಿಷವನ್ನ ಹಾಕ್ತಾ ಇದ್ದಂತಹ ವಿಷಯ ತಿಳಿಯತ್ತೆ. ಅದಕ್ಕೆ ಚಂದ್ರಗುಪ್ತ ನೀವ್ಯಾಕೆ ಹೀಗೆ ಮಾಡಿದ್ರಿ ಅಂತ ಪ್ರಶ್ನೆ ಕೂಡ ಮಾಡ್ತಾನೆ. ಅದಕ್ಕೆ ಚಾಣಕ್ಯರು ಇದು ಕೂಡ ಒಂದು ತಂತ್ರಗಾರಿಕೆ, ನಿನ್ನನ್ನ ಯಾರೂ ಕೂಡ ವಿಷವನ್ನ ಹಾಕಿ ಕೊಲ್ಲಬಾರ್ದು ಅಂತ ಸ್ವಲ್ಪ ಸ್ವಲ್ಪವೇ ವಿಷವನ್ನ ನಿನ್ನ ಆಹಾರದಲ್ಲಿ ಹಾಕಿ ತಿನ್ನಿಸ್ತಿದ್ದೆ ಅಂತ ಹೇಳ್ತಾರೆ. ತನ್ನ ಒಳಿತಿಗಾಗಿ ಚಾಣಕ್ಯರು ಮಾಡಿದಂತಹ ತಂತ್ರವನ್ನ ಚಂದ್ರಗುಪ್ತ ಕೂಡ ಮೆಚ್ಚಿಕೊಳ್ತಾನೆ. ಆದ್ರೆ ಅದೊಂದು ದಿನ ವಿಷಯ ತಿಳಿಯದ ಚಂದ್ರಗುಪ್ತ ಮೌರ್ಯನ ಹೆಂಡತಿಯಾದ ದುರ್ಧರ ಚಂದ್ರಗುಪ್ತ ಮಾಡಬೇಕಾಗಿದ್ದಂತಹ ವಿಷದ ಆಹಾರವನ್ನ ಸೇವಿಸ್ತಾಳೆ. ಆ ಸಮಯದಲ್ಲಿ ಆಕೆ ತುಂಬು ಗರ್ಭಿಣಿ. ವಿಷಪ್ರಾಶನವಾದ ಸ್ವಲ್ಪ ಹೊತ್ತಿನಲ್ಲಿಯೇ ದುರ್ಧರ ಒದ್ದಾಡಲು ಪ್ರಾರಂಭ ಮಾಡ್ತಾಳೆ. ಅವಳ ಒದ್ದಾಟವನ್ನ ನೋಡಿದಂತಹ ಚಾಣಕ್ಯರು ದುರ್ಧರಳನ್ನಂತೂ ಬದುಕಿಸಲು ಸಾಧ್ಯವಿಲ್ಲ, ಅವಳ ಹೊಟ್ಟೆಯಲ್ಲಿರುವ ಮಗುವನ್ನಾದರೂ ಉಳಿಸಬೇಕು ಅಂತ ಅಂದ್ಕೊಂಡು ಕೂಡಲೇ ದುರ್ಧರಾಗೆ ಹೆರಿಗೆ ಮಾಡಿಸಿ ಬಿಡ್ತಾರೆ. ದುರ್ಧರ ಸತ್ತು ಹೋಗ್ತಾಳೆ. ಆದರೆ ಅವಳ ಮಗು ಬದುಕುತ್ತೆ. ಆ ಮಗುವೇ ಬಿಂದುಸಾರ. ಮುಂದೆ ಚಂದ್ರಗುಪ್ತನ ಮರಣ ನಂತರ ಬಿಂದುಸಾರ ಪಟ್ಟಕ್ಕೇರ್ತಾನೆ. ಈತ ಕೂಡ ಅಸಾಮಾನ್ಯ ಸಾಹಸಿ, ಅಪ್ರತಿಮ ವೀರನಾಗಿರ್ತಾನೆ. ಬಿಂದುಸಾರನು ಕೂಡ ಚಾಣಕ್ಯರನ್ನ ತುಂಬಾ ಪ್ರೀತಿ ಗೌರವದಿಂದ ನೋಡಿಕೊಳ್ತಾ ರಾಜ್ಯವನ್ನ ವಿಸ್ತಾರ ಮಾಡ್ತಾನೆ. ಇವರಿಬ್ಬರ ನಡುವಿನ ಉತ್ತಮವಾದಂತಹ ಸಂಬಂಧ ಹಲವರ ಕಣ್ಣು ಕುಕ್ಕತ್ತೆ. ಅದರಲ್ಲೂ ಬಿಂದುಸಾರನ ಆಸ್ಥಾನದಲ್ಲಿದ್ದಂತಹ ಸುಬಂಧುವಿಗಂತೂ ಚಾಣಕ್ಯ ಹಾಗೂ ಬಿಂದುಸಾರ ಬಾಂಧವ್ಯವನ್ನ ನೋಡಿ ಸಹಿಸಲಿಕ್ಕೆ ಆಗೋದೇ ಇಲ್ಲ.
ಹೀಗಾಗಿ ಆತ ಬಿಂದುಸಾರನ ಬಳಿಗೆ ಹೋಗಿ, ನಿನ್ನಿಂದ ಚಾಣಕ್ಯ ಒಂದು ಸತ್ಯವನ್ನ ಮುಚ್ಚಿಟ್ಟಿದ್ದಾನೆ, ನಿನ್ನ ತಾಯಿಯ ಸಾವಿಗೆ ಚಾಣಕ್ಯನೇ ಕಾರಣ, ವಿಷವನ್ನ ಹಾಕಿ ನಿನ್ನ ತಾಯಿಯನ್ನ ಆತ ಸಾಯಿಸಿದ್ದಾನೆ ಅಂತ ಹೇಳ್ತಾನೆ. ಸುಬಂಧುವಿನ ಮಾತುಗಳು ಹೇಗಿದ್ದುವು ಅಂದ್ರೆ, ಬಿಂದುಸಾರ ಸುಬಂಧುವಿನ ಮಾತನ್ನ ಸಂಪೂರ್ಣವಾಗಿ ನಂಬಿ ಈ ವಿಷಯದ ಬಗ್ಗೆ ಮತ್ತೆ ಯಾವ ವಿಚಾರಣೆಯನ್ನು ಕೈಗೊಳ್ಳದೆ ಚಾಣಕ್ಯರ ಮೇಲೆ ಕಿಡಿಕಾರಲು ಪ್ರಾರಂಭ ಮಾಡ್ತಾನೆ. ರಾಜನಿಗೆ ತನ್ನ ಮೇಲೆ ಉಂಟಾಗಿರುವಂತಹ ಅಸಹನೆಯನ್ನ ನೋಡಿದಂತಹ ಚಾಣಕ್ಯ ಇನ್ನು ಈ ರಾಜ್ಯದಲ್ಲಿ ಇದ್ದರೆ ನೆಮ್ಮದಿ ಇಲ್ಲ ಅಂತ ನಿರ್ಧರಿಸಿ ಅರಣ್ಯವನ್ನ ಸೇರ್ತಾರೆ. ಅತ್ತ ಚಾಣಕ್ಯರು ಅರಣ್ಯವನ್ನ ಸೇರಿದ ಮೇಲೆ ಇತ್ತ ನಿಜವಾದ ವಿಷಯ ಬಿಂದುಸಾರನಿಗೆ ತಿಳಿಯತ್ತೆ. ಆದ್ರೆ ಅಷ್ಟರಲ್ಲಿ ಕಾಲ ಮಿಂಚಿರತ್ತೆ. ಚಾಣಕ್ಯರು ಅರಣ್ಯದಲ್ಲಿಯೇ ಆಹಾರವನ್ನ ಸೇವಿಸದೆ ಪ್ರಾಣವನ್ನ ಬಿಡುವಂತಹ ಕಠಿಣ ವ್ರತವನ್ನ ಕೈಗೊಂಡು ಪ್ರಾಣವನ್ನ ತ್ಯಜಿಸ್ತಾರೆ ಅಂತ ಹೇಳಲಾಗತ್ತೆ. ಇನ್ನೊಂದು ಕಥೆಯ ಪ್ರಕಾರ ಸುಬಂಧು ಚಾಣಕ್ಯರ ಗುಡಿಸಲಿಗೆ ಬೆಂಕಿಯನ್ನ ಹಾಕಿ ಅವರನ್ನ ಸಾಯಿಸ್ತಾನೆ ಅಂತ ಹೇಳಲಾಗತ್ತೆ. ಕಥೆಗಳು ಏನೇ ಇರಲಿ, ತನಗಾದ ಅವಮಾನಕ್ಕೆ ಪ್ರತೀಕಾರವನ್ನ ತೀರಿಸಿಕೊಳ್ಳುವಂತಹ ಪ್ರತಿಜ್ಞೆಯನ್ನ ಮಾಡಿ ಚಂದ್ರಗುಪ್ತನನ್ನ ಶ್ರೇಷ್ಠ ವ್ಯಕ್ತಿಯನ್ನಾಗಿ ತಯಾರಿಸಿ ಸದೃಢವಾದ ಸಾಮ್ರಾಜ್ಯವೊಂದರ ನಿರ್ಮಾಣಕ್ಕೆ ಪ್ರೇರಣೆಯಾದ ಚಾಣಕ್ಯನ ಬದುಕು ಮಾತ್ರ ಅವಮಾನದಿಂದಲೇ ಪ್ರಾರಂಭವಾಗಿ ಅವಮಾನದಲ್ಲೇ ಕೊನೆಗೊಳ್ಳುತ್ತೆ. ಚಾಣಕ್ಯರ ಅರ್ಥಶಾಸ್ತ್ರ ಹಾಗೂ ಚಾಣಕ್ಯ ನೀತಿ ಇಂದಿಗೂ ಮಹತ್ವವನ್ನ ಪಡೆದುಕೊಂಡಿದೆ. ಚಾಣಕ್ಯರಂತಹ ಶ್ರೇಷ್ಠ ವ್ಯಕ್ತಿ ನಮ್ಮ ಭಾರತದ ಮಣ್ಣಿನಲ್ಲಿ ಹುಟ್ಟಿರೋದು ನಾವೆಲ್ಲ ಹೆಮ್ಮೆ ಪಡುವಂತಹ ವಿಷಯವಾಗಿದೆ. ಇತಿಹಾಸವೆನ್ನುವುದು ಕಾಲಗರ್ಭದಲ್ಲಿ ಅವಿತಿರುವ ಚಿನ್ನದಂತೆ. ಅವುಗಳನ್ನು ಹೆಕ್ಕಿ ತೆಗೆದಷ್ಟು ಹೊಸ ಹೊಸ ವಿಷಯಗಳು ನಮಗೆ ದೊರೆಯುತ್ತಲೇ ಹೋಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಕುತೂಹಲಕಾರಿ ವಿಷಯಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಧನ್ಯವಾದಗಳು.